ಪ್ರಿಯ ವೀಕ್ಷಕರೇ, ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳ ಮಗ ಯತೀಂದ್ರ ಸಿದ್ದರಾಮಯ್ಯನವರು ಹೇಳಿದ್ದಾರೆ ಭಾಳ ಅದ್ಭುತವಾದ ಮಾತು. ಏನಪ್ಪ ಅಂದರೆ, ಮೈಸೂರು ಮಹಾರಾಜರಿಗಿಂತ ನಮ್ಮ ತಂದೆಯೇ ಬೆಸ್ಟು ಇಡೀ ಕರ್ನಾಟಕಕ್ಕೆ ಅಂತ ಹೇಳಿದ್ದಾರೆ. ಅಂದರೆ ಮೈಸೂರು ರಾಜರಿಗಿಂತ ನಮ್ಮ ಅಪ್ಪನೇ ಬೆಸ್ಟು, ಮೈಸೂರು ರಾಜರಿಗಿಂತ ನಮ್ಮ ಅಪ್ಪನೇ ಬೆಸ್ಟು, ನಮ್ಮ ಅಪ್ಪರೇ ಭಾಳ ಅದ್ಭುತವಾದ ಕೆಲಸ ಮಾಡಿದ್ದಾರೆ, ಕೊಡುಗೆ ಭಾಳ ಅದ್ಭುತವಾಗಿದೆ ಅಂತಂದು ಹೇಳಿದ್ದಾರೆ. ಯಾಕಂದರೆ ಅವ್ರ ಮಕ್ಕಳು ಅಪ್ಪನ್ನ ಮೆಚ್ಚಿಸ್ಕೊಳ್ಳೇಬೇಕು, ಅಪ್ಪನಿಗೆ ಶಬಾಷ್ಗಿರಿ ಹೇಳಲೇಬೇಕು. ಯಾಕಂದ್ರೆ ಮುಖ್ಯಮಂತ್ರಿಗಳು ಮಾತಾಡಿದ್ದಾರೆ, ಏನು ಮಾಡೋಕ್ಕಾಗಲ್ಲ, ಅವರಪ್ಪ ಅವ್ರ ಖುಷಿ, ನಾವು ವಿರೋಧ ಮಾಡಲೇಬೇಕು. ಯಾಕಂದ್ರೆ ನಾವು ಸಾರ್ವಜನಿಕರು, ಕನ್ನಡಿಗರು. ಯಾಕಂದ್ರೆ ಮೈಸೂರು ಮಹಾರಾಜರು ಏನು ಮಾಡಿದ್ದಾರೆ, ಎಷ್ಟು ಕೆಲಸಗಳನ್ನು ಮಾಡಿದ್ದಾರೆ, ಇವತ್ತು ಅವರು ಕೆಲಸಗಳು ಕಣ್ಣಿಗೆ ಕಾಣಿಸ್ತಾ ಇದೆ. ಅವರು ನಮ್ಮಲ್ಲಿಲ್ಲ ಇವತ್ತು. ಅವರ ಕೆಲಸಗಳು ನಮ್ಮ ಕಣ್ಮುಂದೆ ಇದ್ದಾವೆ, ಬೇಕಾದಷ್ಟು ಇದ್ದಾವೆ. ಅವರ ಸ್ವಂತ ಖರ್ಚಿಂದ, ಅವರ ಸ್ವಂತ ದುಡ್ಡಿಂದ ಇವತ್ತು ಮೈಸೂರಲ್ಲಿ KRS dam ಕಟ್ಟಿದ್ದಾರೆ. ಮತ್ತು ಆ ಇದ್ರ ಹತ್ರ ಗಗನಚುಕ್ಕಿ ಬಾರೋ ಚುಕ್ಕಿ ಹತ್ರ ಕರೆಂಟು, ಆ ಒಂದು ಕರೆಂಟ್ ಉತ್ಪಾದನೆ ಮಾಡಿದ್ದೇ ನಮ್ಮ ಮೈಸೂರು ಮಹಾರಾಜರು. ಮೊದಲು ಕರೆಂಟ್ ಕೊಟ್ಟಿದ್ದೇ ಅವರು. ಆಮೇಲೆ ಆ ಚಿತ್ರದುರ್ಗದ ಹತ್ರ ವಾಣಿ ವಿಲಾಸ ಒಂದು ಸಾಗರ ಡ್ಯಾಮ್ ಕಟ್ಟಿದ್ದೇ ನಮ್ಮ ಮೈಸೂರು ಮಹಾರಾಜರು. ಇವರು ಸಿದ್ದರಾಮಯ್ಯನವರು ಕರ್ನಾಟಕದ ಮುಖ್ಯಮಂತ್ರಿಗಳು ಈಗ ಎರಡನೇ ಸರಿ ಮುಖ್ಯಮಂತ್ರಿ ಆದರೆ ಅವರ ಕೊಡುಗೆ ಏನಿಲ್ಲ, ಮೈಸೂರಿಗೂ ಇಲ್ಲ. ಅವ್ರ ಕೊಡುಗೆ ಹೇಳ್ಬೇಕಪ್ಪ ಅಂದರೆ ಏನಿಲ್ಲ. ಅವ್ರು ಏನೇ ಮಾಡಿದ್ರು ಏನು ಸ್ವಂತ ಜೇಬಿಂದ ಏನು ತೆಗೆದುಬಿಟ್ಟು ಹಾಕಿ ಮಾಡಿರಲ್ಲ, ಮಾಡೋದು ಇಲ್ಲ. ಈಗ ಏನೀಗ ಅವ್ರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳು ಏನು ಗ್ಯಾರಂಟಿಗಳು, ಈ ಗ್ಯಾರಂಟಿಗಳೇ ಏನು ಒಳ್ಳೆ ಇವ್ರ ಮನೆಯಿಂದ ಕೊಟ್ಟಿರೋ ಥರ ನಾವು ಕೊಟ್ಟಿದ್ದೀವಿ, ನಾವು ಕೊಟ್ಟಿದ್ದೀವಿ, ಯಾರು ಕೊಡಲಿಲ್ಲ, ಯಾರು ಕೊಡಲಿಲ್ಲ ಅಂತಂದೇಳಿ ಅದನ್ನು ಊರೂರು ತುಂಬ ಎಲ್ಲ, ಇಡೀ ರಾಜ್ಯದ ತುಂಬ ಎಲ್ಲ ನಾವು ಕಟ್ಟಿರ್ತಕ್ಕಂಥ ತೆರಿಗೆ ಹಣದಲ್ಲಿ ಸಭೆ ಸಮಾರಂಭಗಳು ಮಾಡ್ತಾ ಇದ್ದಾರೆ. ಆ ಸಭೆಗಳನ್ನು ಮಾಡ್ಕೊಂಡು ವೇದಿಕೆಯನ್ನು ಸೃಷ್ಟಿ ಮಾಡ್ಕೊಂಡು ಸಾಧನೆ ಸಮಾವೇಶ ಅಂತ ಹೇಳ್ಕೊಂಡು ಅಲ್ಲಿ ನಾವು ಕೊಟ್ಟಿದ್ದೀವಿ, 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ. ಏನು ಕೊಟ್ಟಿದ್ದೀವಿ? 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ. ಅದು ಬರೀ ಅವ್ರ ಭಾಷಣಗಳ ನೋಡ್ಬೇಕು, ಅದ್ಭುತವಾದ ಭಾಷಣಗಳು. ಏನಾಗ ಕೋಟಿ, ಅಷ್ಟು ಲಕ್ಷ ಕೋಟಿ, ಬರೀ ಕೋಟಿ ಲೆಕ್ಕದಲ್ಲೇ, ಲಕ್ಷಗಟ್ಟಲೆ ಇಲ್ಲವೇ ಇಲ್ಲ ನಮ್ಮ ಮುಖ್ಯಮಂತ್ರಿಗಳ ಬಾಯಲ್ಲಿ. ಬರೀ ಕೋಟಿ, ಬರೀ ಕೋಟಿ ಅಂದರೆ ಅಷ್ಟು ಕೋಟಿ ನೋಡ್ಬಿಟ್ಟಿದ್ದಾರೆ ಅವರು. ಅದರಿಂದ ಲಕ್ಷ ನೋಡೇ ಇಲ್ಲ ಅವರು, ಬರೇ ಕೋಟಿನ ನೋಡಿರೋದು. ಅದರಿಂದ ಕೋಟಿ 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 ಹೇಳ್ತಾ ಇದ್ದಾರೆ. ನಾನು ಯತೀಂದ್ರ ಸಿದ್ದರಾಮಯ್ಯನವ್ರಿಗೆ ಕೇಳ್ಕೊತಾ ಇದ್ದೀನಿ, ನೋಡಿ ಯತೀಂದ್ರ ಸಿದ್ದರಾಮಯ್ಯನವರೇ, ನಿಮ್ಮ ತಂದೆಯವರು ಬೆಂಗಳೂರಿಂದ ಮೈಸೂರಿಗೆ ಬರ್ತಾರಲ್ಲ, ಆ ಏನು ಖರ್ಚು ಕೂಡ ಸಾರ್ವಜನಿಕರದ್ದೇ, ಸರ್ಕಾರದ ದುಡ್ಡೇ ಅದು, ನಿಮ್ಮ ಸ್ವಂತ ದುಡ್ಡಲ್ಲ, ಗೊತ್ತಾಯ್ತಾ? ಇವತ್ತು ಒಂದು ವೇದಿಕೆ ಸರ್ಕಾರಿ ಕಾರ್ಯಕ್ರಮ ಅಂತಂದೇಳಿ ವೇದಿಕೆ ಮಾಡ್ತಾರಲ್ಲ, ಅದು ಕೂಡ ಸಾರ್ವಜನಿಕರ ದುಡ್ಡು, ಸರ್ಕಾರದ ದುಡ್ಡು. ಆ ದುಡ್ಡಲ್ಲಿ ಭಾಷಣ ಮಾಡ್ತಾರೆ. ಆದರೆ ಮೈಸೂರಿನ ಮಹಾರಾಜರು ಸಾರ್ವಜನಿಕರ ದುಡ್ಡಲ್ಲಿ ಆ ಕೆಲಸ ಮಾಡಲಿಲ್ಲ. ಎಷ್ಟೋ ಜನ ಸಾರ್ವಜನಿಕರು ಮಹಾರಾಜರ ಹತ್ರ ಆಶೀರ್ವಾದ ತಗೊಳಕ್ ಹೋಗ್ತಾ ಇರ್ತಾರೆ. ನಮಗೆ ಹಂಗಾಗೈತಿ ಹಿಂಗಾಗೈತಿ, ಆಶೀರ್ವಾದ ಮಾಡಿ ಮಹಾರಾಜರೇ ಅಂತಂದು ಹೇಳಿ ಆಶೀರ್ವಾದ ತಗೊಳಕ್ಕೆ ಮೈಸೂರು ಮಹಾರಾಜರ ಹತ್ರ ಜನಗಳು ಹೋಗ್ತಾ ಇದ್ರು. ಆದರೆ ಇವತ್ತು ಆ ರಾಜರ ಕಾಲನ ಬೇರೆ, ಈ ರಾಜಕಾರಣಿಗಳು ಕಾಲನ ಬೇರೆ. ಯಾಕಂದ್ರೆ ರಾಜಕಾರಣಿಗಳು ನೀವೆಲ್ಲ ಆಶೀರ್ವಾದ ತಗೊಳಕ್ಕೆ ಜನಗಳ ಹತ್ರ ಬರ್ತಾ ಇದ್ದೀರಿ. ನನಗೆ ಓಟ್ ಹಾಕಿ ನಾನು ಮಂತ್ರಿ ಆಗಬೇಕು, ನನಗೆ ಓಟ್ ಹಾಕಿ ನಾನು ಶಾಸಕ ಆಗಬೇಕು, ನನಗೆ ಓಟ್ ಹಾಕಿ ನಾನು ಸಂಸದ ಆಗಬೇಕು ಅಂತ ಹೇಳಿ ಜನಗಳ ಹತ್ರ ಆಶೀರ್ವಾದ ತಗೊಳಕ್ ಬರ್ತಿದ್ರಿ. ಅವಾಗ ಜನಗಳು ಮಹಾರಾಜರ ಹತ್ರ ಹೋಗ್ತಿದ್ರು. ಈಗ ರಾಜಕಾರಣಿಗಳು ದುಡ್ಡು ಕೊಟ್ಟು ಜನಗಳ ಹತ್ರ ಆಶೀರ್ವಾದ ತಗೊಳ್ಳೋದು ನೋಡಿ ಹೆಂಗಿದೆ. ಅವಾಗ ಹೆಂಗಿದೆ, ಇವಾಗ ಹೆಂಗಿದೆ. ಅವಾಗ ನೀವು ಮಹಾರಾಜರು, ಅವಾಗ ಮಹಾರಾಜರು ಹೋಗ್ಬೇಕಾದ್ರೆ ಹಿಂದೆ ಇವ್ರೇನು ಕುದುರೆ ಗಾಡೀಲಿ ಹೋಗ್ತಾ ಇದ್ರು, ಅವರು ಕೂಡ ಮಂತ್ರಿಗಳು, ಸೈನಿಕರು ಕೂಡ ಕುದುರೆ ಗಾಡೀಲಿ ಅವರು ಕೂಡ ಹಿಂದೆಗಡೆ ಹೋಗ್ತಾ ಇದ್ರು. ಈಗ ನಿಮ್ಮ ತಂದೆಯವರು ಈ ಅಕಸ್ಮಾತ್ ಇಲ್ಲಿ ಎಲ್ಲಿಗಾರು ಹೋದ್ರೆ ಮುಂದೆಗಡೆ ಎರಡು ಕಾರು, ಇವರು ಮಧ್ಯದಲ್ಲಿ ಒಂದು ಕಾರು, ಹಿಂದೆಗಡೆ ಇನ್ನೊಂದು 20 ಕಾರು. ಏನಕ್ಕಪ್ಪ ಅವು? ಅದು ಕೂಡ ಸಾರ್ವಜನಿಕರ ದುಡ್ಡೇ, ನಿಮ್ಮ ದುಡ್ಡಲ್ಲ, ನಿಮ್ಮ ಸ್ವಂತ ದುಡ್ಡು ಅಲ್ವೇ ಅಲ್ಲ. ನಿಮ್ಮ ಸ್ವಂತ ದುಡ್ಡಲ್ಲಿ ಏನೇನೂ ಮಾಡಿಲ್ಲ. ಯತೀಂದ್ರ ಅವರೇ, ನೀವು ಬೇಕಾದ್ರೆ ಹೇಳ್ಕೊಳ್ಳಿ, ನಿಮ್ಮ ಖುಷಿ ಅದು. ನಮ್ಮಪ್ಪ ಯಡಿಯೂರಪ್ಪನಿಗಿಂತ ಗ್ರೇಟ್ ಅಂತ ಹೇಳ್ಕೊಳ್ಳಿ, ನಮ್ಮಪ್ಪ ಮೋದಿಗಿಂತ ಗ್ರೇಟ್ ಅಂತ ಹೇಳ್ಕೊಳ್ಳಿ ಬೇಕಾದ್ರೆ. ಆದರೆ ಮಹಾರಾಜರಿಗಿಂತ ಗ್ರೇಟ್ ಅಂತ ಹೇಳಕ್ ಹೋಗ್ಬೇಡಿ, ತಪ್ಪಾಗುತ್ತದು, ಬಹಳ ತಪ್ಪು. ವೈಜ್ಞಾನಿಕವಾಗಿ ಯೋಚನೆ ಮಾಡಿ, ಅವೈಜ್ಞಾನಿಕವಾಗಿ ಯೋಚನೆ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಕರ್ನಾಟಕದ ಮುಖ್ಯಮಂತ್ರಿಗಳ ಮಗ ನೀವು. ಎಷ್ಟು ಯಾವ ಥರ ಮಾತಾಡಬೇಕು ಅಂದರೆ, ನಿಮ್ಮ ತಂದೆಯವರು ಇವಾಗ ನೆಕ್ಸ್ಟು ಈ ಮುಗಿದ ಮೇಲೆ, ರಾಜಕೀಯ ಮುಗಿದ ಮೇಲೆ ಎಷ್ಟು ಜನರನ್ನ ಬೆಳೆಸಿದ್ದಾರೆ. ಅಹಿಂದ ನಾಯಕ, ಹಿಂದುಳಿದ ನಾಯಕ ಅಂತಂದು ಹೇಳಿ ಅವರವರೇ ಭಾಷಣ ಮಾಡ್ಕೊಂಬಂದಿದ್ದಾರೆ. ಆದರೆ ಎಷ್ಟು ಹಿಂದುಳಿದ ನಾಯಕರನ್ನು ಬೆಳೆಸಿದ್ದಾರೆ. ಇವಾಗ ನಿಮ್ಮ ಅವಧಿ ಮುಗಿದ ಮೇಲೆ, ಸಿದ್ದರಾಮಯ್ಯನವರ ಅವಧಿ ಮುಗಿದ ಮೇಲೆ ಇವಾಗ ನೀವು ಗೆಲ್ಲದೇ ಡೌಟ್ ಇದೆ ಮುಂದಿನ ಚುನಾವಣೆಯಲ್ಲಿ. ನೀವೇ ಗೆಲ್ಲಲ್ಲ, ಗೊತ್ತಾಯ್ತಾ? ಆ ರೀತಿ ಇದೆ ಇವತ್ತಿನ ಪರಿಸ್ಥಿತಿ. ಎಷ್ಟು ಜನರನ್ನ ಬೆಳೆಸಿದ್ದಾರೆ, ಎಷ್ಟು ನಿಮ್ಮ ಇದರಲ್ಲಿ, ನಿಮ್ಮ ಜಾಗದಲ್ಲೇ, ನಿಮ್ಮ ಹಿಂದುಳಿದ ವರ್ಗದಲ್ಲೇ ಎಷ್ಟು ಜನ ನಾಯಕರನ್ನ ಉತ್ಪತ್ತಿ ಮಾಡಿದ್ದಾರೆ ಅವರು ರಾಜಕೀಯ ಮುಗಿದ ಮೇಲೆ. ಅವ್ರಿನ್ನ ಇರಲಿ, ಭಾಳ ಅದ್ಭುತವಾದ ಪಾಪ ಕೆಲಸ ಮಾಡ್ತಾ ಇದ್ದಾರೆ. ಏನು ಗ್ಯಾರಂಟಿಗಳು ಕೊಟ್ಟಿದ್ದಾರೆ. ಯಾಕಂದ್ರೆ ಎಷ್ಟೋ ಜನ ಇವತ್ತು ತಿನ್ನೋಕೆ ಅನ್ನನೂ ಇರಲಿಲ್ಲ, ಅಷ್ಟೊಂದು ಇವತ್ತು ಅನ್ನ ಸಿದ್ದರಾಮಯ್ಯನ ಹೆಸರು ಹೇಳ್ಕೊಂಡು ಇವತ್ತು ಅನ್ನ ಊಟ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅವ್ರು ಯಾರು ಕೂಡ ಇಷ್ಟು ಜನ, ಇಷ್ಟು ದಿನ, ಇಷ್ಟು ವರ್ಷ ಅನ್ನನೇ ತಿಂದಿರಲಿಲ್ಲ. ಈಗ ನಿಮ್ಮ ತಂದೆಯವರು ಮುಖ್ಯಮಂತ್ರಿ ಆದಮೇಲೆ ಪಾಪ ಅವ್ರು ಅನ್ನ ಕಂಡಿದ್ದಾರೆ, ಇಷ್ಟು ದಿನ ಅನ್ನನೇ ಕಂಡಿಲ್ಲ. ಯತೀಂದ್ರ ಅವರೇ, ಮಹಾರಾಜರಲ್ಲಿ, ನಿಮ್ಮ ತಂದೆಯವರು ಎಲ್ಲಿ? ಮಹಾರಾಜರಲ್ಲಿ, ರಾಜಕಾರಣಿಗಳು ಎಲ್ಲಿ? ಅಯ್ಯೋ ಶಿವ ಶಿವ, ಒಂದು ಸ್ವಲ್ಪ ಜ್ಞಾನ ಬೇಡವಾ? ಮೈಸೂರಿಗೂ ಏನು ಕೊಡುಗೆ ಕೊಟ್ಟಿಲ್ಲ ನಿಮ್ಮ ತಂದೆಯವರು. ಒಂದು ಕಿತ್ತೋಗಿರೋ ರೋಡ್ ಮಾಡ್ಸೋಕ್ಕಾಗ್ತಾ ಇಲ್ಲ. ನಮ್ಮ ತಂದೆಯವರೇ ಗ್ರೇಟ್ ಅಂತ ಹೇಳ್ತಿರಲ್ಲ ಯತೀಂದ್ರ ಅವರೇ, ನಿಮಗೆ ನನ್ನ ಕಡೆಯಿಂದ ಒಂದು ದೊಡ್ಡ ನಮಸ್ಕಾರಗಳು.